ಭಯಾನಕ..ಖತರ್ನಾಕ್ ವಂಚಕಿ aishwarya gowda ಡಿಕೆ ಸುರೇಶ್ಗೂ ಕಂಟಕವಾಗಿದ್ದಾಳೆ. ಡಿಕೆ ಸುರೇಶ್ ತಂಗಿ ಅಂತ ಏನು ವಹಿಸಿದ್ದ ಈಕೆಯಿಂದ ಈಗ ಡಿಕೆ ಸುರೇಶ್ ಇಡಿ ವಿಚಾರಣೆಯನ್ನು ಎದುರಿಸುತ್ತಿದ್ದಾರೆ. ಹಾಗಾದರೆ ಡಿಕೆ ಸುರೇಶ್ಗೆ ಇಡಿ ಡ್ರಿಲ್ ಹೇಗಿತ್ತು? ಇಲ್ಲಿದೆ ಕಂಪ್ಲೀಟ್ ರಿಪೋರ್ಟ್.
ಐಶುನಿಂದ ಇಡಿ ಕಚೇರಿಯತ್ತ ಡಿಕೆ ಸುರೇಶ್. ನನಗೂ ಐಶುಗೂ ಯಾವುದೇ ಸಂಪರ್ಕವಿಲ್ಲ ಎಂದ ಸುರೇಶ್. ಐಶ್ವರ್ಯ ಗೌಡಳಿಂದ ಚಿನ್ನದ ವ್ಯಾಪಾರಿಗೆ ಒಂಬತ್ತು ಪಾಯಿಂಟ್ ಎಂಬತ್ತೆರಡು ಕೋಟಿ ರು ವಂಚಿಸಿದ್ದ ಪ್ರಕರಣದಲ್ಲಿ ಮಾಜಿ ಸಂಸದ ಡಿಕೆ ಸುರೇಶ್ಗೆ ಇಡಿ ಬುಲಾವ್ ನೀಡಿತ್ತು. ಅದರಂತೆ ಇಂದು ಬೆಳಿಗ್ಗೆ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳ ಮುಂದೆ ಹಾಜರಾಗಿದ್ರು. ಇನ್ನು ಡಿಕೆ ಸುರೇಶ್ ಅವರೊಂದಿಗೆ ಬೆಂಬಲಿಗರು ಬರುವ ಸಾಧ್ಯತೆ ಇತ್ತು. ಹೀಗಾಗಿ ಮುನ್ನೆಚ್ಚರಿಕಾ ಕ್ರಮವಾಗಿ ಬೆಳಗ್ಗೆ ಒಂಬತ್ತು ಗಂಟೆಯಿಂದಲೇ ಶಾಂತಿನಗರದ ಇಡಿ ಕಚೇರಿಯ ಬಳಿ ಐವತ್ತು ಜನ ಪೊಲೀಸ್ ಸಿಬ್ಬಂದಿಯನ್ನ ನಿಯೋಜಿಸಲಾಗಿತ್ತು. ಜೂನ್ ಹತ್ತೊಂಬತ್ತರಂದು ವಿಚಾರಣೆಗೆ ಹಾಜರಾಗುವಂತೆ ಡಿಕೆ ಸುರೇಶ್ ಅವರಿಗೆ ಇಡಿ ಅಧಿಕಾರಿಗಳು ಸಮನ್ಸ್ ಅನ್ನ ಜಾರಿಗೊಳಿಸಿದ್ರು. ಆದರೆ ಜೂನ್ ಇಪ್ಪತ್ಮೂರರಂದು ಹಾಜರಾಗುವುದಾಗಿ ಡಿಕೆ ಸುರೇಶ್ ಅವರು ತಿಳಿಸಿದ್ರು. ಡಿಕೆ ಸುರೇಶ್ರನ್ನ ಇಡಿ ವಿಚಾರಣೆ ಮಾಡ್ತಾ ಇದ್ದು, ಇತ್ತ ಐಶ್ವರ್ಯ ಗೌಡಳ ಆಸ್ತಿಯನ್ನ ಇಡಿ ಮುಟ್ಟುಗೋಲು ಹಾಕಿಕೊಂಡಿದೆ. ಅಕ್ರಮ ಹಣ ವರ್ಗಾವಣೆ ಸಂಬಂಧ ಇಡಿಯಿಂದ ಆಸ್ತಿ ಮುಟ್ಟುಗೋಲು ಹಾಕಿದ್ದು, ಎರಡು ಪಾಯಿಂಟ್ ಒಂದು ಕೋಟಿ ಮೌಲ್ಯದ ಫ್ಲಾಟ್ ಹಾಗೂ ಒಂದು ಪಾಯಿಂಟ್ ತೊಂಬತ್ತೇಳು ಮೌಲ್ಯದ ನಗದು ಚಿನ್ನಾಭರಣ ಸೀಸ್ ಮಾಡಿದ್ದಾರೆ. ಆಸ್ತಿ ಸೀಸ್ ಆಗಿರೋ ಬಗ್ಗೆ ಇಡಿಯಿಂದ ಅಧಿಕೃತ ಮಾಹಿತಿ ಬಂದಿದ್ದು, ತಮ್ಮ ಎಕ್ಸ್ ಖಾತೆಯಲ್ಲಿ ಇಡಿ ಈ ಎಲ್ಲಾ ವಿಚಾರವನ್ನ ಹಂಚಿಕೊಂಡಿದೆ. aishwarya, ಆಕೆಯ ಪತಿ ಹರೀಶ್ ಮತ್ತು ಇತರರ ವಿರುದ್ಧ ತನಿಖೆ ನಡೆಸಿದ್ದ ಇಡಿ ಆರೋಪಿಗಳು ಹೆಚ್ಚಿನ ಲಾಭ ನೀಡುವುದಾಗಿ ಹಣ ಪಡೆದಿದ್ರು ಎಂದು ಗೊತ್ತಾಗಿದೆ. ಆದರೆ ಪಡೆದ ಹಣವನ್ನ ವಾಪಸ್ ನೀಡದೆ ವಂಚಿಸಿದ್ರು. ಹಣ ನೀಡಿದವರಿಗೆ ದೊಡ್ಡ ರಾಜಕಾರಣಿಗಳ ಹೆಸರು ಬೆದರಿಕೆ ಹಾಕಿದ್ದ ಆರೋಪ ಇತ್ತು ಎಂದು ಸಹ ಹೇಳಲಾಗಿದೆ. ಈ ಎಲ್ಲಾ ವಿಚಾರಗಳ ಬಗ್ಗೆ ಇದೀಗ ಇಡಿ ಅಧಿಕಾರಿಗಳು ಡಿಕೆ ಸುರೇಶ್ ಅವರಿಗೆ ಕೇಳಿದ್ದು, ಡಿಕೆ ಸುರೇಶ್ ಎಲ್ಲದಕ್ಕೂ ಸಹ ಉತ್ತರ ನೀಡೋದಾಗಿ ಹೇಳಿದ್ದಾರೆ.
ಸುಪ್ರೀಂ ಕೋರ್ಟು ಮತ್ತು ಹೈಕೋರ್ಟ್ ಇಡಿ ಎಲ್ಲೆ ಮೀರಿ ನಡೀತಾ ಇದೆ ಅಂತಕ್ಕಂಥದ್ದು ಅನೇಕ ಬಾರಿ ಹೇಳಿದ್ದಾರೆ. ಆದಾಗ್ಯೂ ಎಚ್ಚೆತ್ಕೊಳ್ಳಿಲ್ಲ ಅಂತ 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 ಅಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಧಕ್ಕೆ ಬರ್ತಾ ಇದೆ ಅಂತಕ್ಕಂಥದ್ದು ಒಂದು ಅರ್ಥ. ಸೊ ಅವರ ವ್ಯಾಪ್ತಿಯನ್ನು ಹೊರತುಪಡಿಸಿ ಅವರು ಪ್ರಕರಣಗಳನ್ನು ದಾಖಲು ಮಾಡ್ಕೊಳ್ತಕ್ಕಂಥದ್ದು, ಎಂಟ್ರಿ ಮಾಡ್ತಕ್ಕಂಥದ್ದು, ಜೊತೆಗೆ ಒಂದು ಎಲ್ಲೋ ಒಂದು ಕಡೆ ಸರ್ಕಾರದ ಕೈಬೊಂಬೆಯಾಗಿ ಕೆಲಸ ಮಾಡ್ತಕ್ಕಂಥದ್ದು ಕಾಣಿಸ್ತದೆ. ಸೊ ನೋಡೋಣ ಏನ್ ಮಾಡ್ತಾರೆ ಅಂತೇಳಿ.
ಇ ಡಿ ಅವರು ಎಲ್ಲೋ ಒಂದು ಕಡೆ ನೋಟಿಸ್ ಕೊಟ್ಟು ಅದ್ರ ಬಗ್ಗೆ ಮಾಹಿತಿನ ಪಡಿಬೇಕು ಅಂತ ಕರೆದಿರೋಂಥ ಹಿನ್ನೆಲೆಯಲ್ಲಿ ನಮ್ಮ ನಾಯಕರಾದಂಥ ಡಿ ಕೆ ಸುರೇಶ್ ಸಾಹೇಬರು ಬಂದಿದ್ದಾರೆ. ಎಲ್ಲದಕ್ಕೂ ಉತ್ತರ ಕೊಡೋಂಥ ಸಮರ್ಥರಿದ್ದಾರೆ. ನಾವು ಯಾವುದು ತಪ್ಪು ಮಾಡಿಲ್ಲ. ಹಾಗೂ ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಇವತ್ತು ಇ ಡಿ ವಿಚಾರದಲ್ಲಿ ಸುಮಾರು ಇನ್ನೂರು ಕೇಸ್ಗಳು ಹಾಕಿರೋಂಥದ್ರಲ್ಲಿ ಪ್ರಾಸಿಕ್ಯೂಷನ್ ಆಗಿರೋಂಥ ಪರ್ಸೆಂಟೇಜು ನಿಮಗೆಲ್ಲ ಗೊತ್ತಿದೆ.
ಹಾಗೂ ಎಲ್ಲೋ ಒಂದು ಕಡೆ ರಾಜಕೀಯ ಪ್ರೇರಿತವಾದಂಥ ಹೆಜ್ಜೆ ಅಂತ ನಾನು ಭಾವಿಸ್ತೇನೆ ನಾನು.
ಸುದೀರ್ಘ ಆರು ಗಂಟೆಗಳಿಗೂ ಸಹ ಹೆಚ್ಚು ಕಾಲ ವಿಚಾರಣೆ ಮುಗಿಸಿ ಹೊರಬಂದಂತಹ ಡಿಕೆ ಸುರೇಶ್ ಮತ್ತೆ ವಿಚಾರಣೆಗೆ ಬರೋದಕ್ಕೆ ಹೇಳಿದ್ದಾರೆ. ಮುಂದಿನ ತಿಂಗಳು ಎಂಟನೇ ತಾರೀಕಿನಂದು ಮತ್ತೆ ವಿಚಾರಣೆಗೆ ಬರುತ್ತೇನೆ ಅಂತ ಹೇಳಿದ್ದಾರೆ. ಒಟ್ನಲ್ಲಿ ಐಶುವಿನ ಕೆಲವೊಂದು ವಿಚಾರಗಳಿಂದಾಗಿ ಇದೀಗ ದೊಡ್ಡ ದೊಡ್ಡ ನಾಯಕರಿಗೂ ಸಹ ತಲೆಬಿಸಿಯಾಗಿರುವುದಂತೂ ಸುಳ್ಳಲ್ಲ. Ajay Kumar, crime bureau, guarantee news, Bengaluru.